ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿ ಸಿರಿ ಕನ್ನಡ ಪದ್ಯ ಭಾಗ ಮೂರು, ನೀ ಹೋದ ಮರುದಿನ ಈ ಪದ್ಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡ್ಕೋಬೋದು. ಅಭ್ಯಾಸಗಳು: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಯಾರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಎರಡು, ಕವಿ ಯಾವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ? ಸುದ್ದಿ ಸಂಭ್ರಮವು ಕೇಕುವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ. ಪ್ರಶ್ನೆ ಮೂರು, ಕವಿ ಏನನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದಿದ್ದಾರೆ? ಕವಿ ಕೈಕಾಲು, ಕಿವಿ, ಮೂಗು, ಮೈಮನಸ್ಸು, ತಲೆ, ಕಣ್ಣುಗಳನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ನಾಲ್ಕು, ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು? ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು. ಪ್ರಶ್ನೆ ಐದು, ನೀ ಹೋದ ಮರುದಿನ ಪದ್ಯವನ್ನು ಬರೆದವರು ಯಾರು? ನೀ ಹೋದ ಮರುದಿನ ಪದ್ಯವನ್ನು ಬರೆದವರು ಚನ್ನಣ್ಣ ವಾಲಿಕಾರ್. ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಪ್ರಶ್ನೆ ಒಂದು, ಸ್ವಾತಂತ್ರ್ಯ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರಿಂದ ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಪ್ರಶ್ನೆ ಎರಡು, ಬದುಕು. ಬದುಕು ಒಂದು ಜಟಕಾ ಬಂಡಿ, ವಿಧಿ ಅದರ ಮಾಲೀಕ. ಪ್ರಶ್ನೆ ಮೂರು, ಸಂಭ್ರಮ. ಬಣ್ಣ ಎರಚುವ ಹೋಳಿ ಹಬ್ಬವು ಸಂಭ್ರಮದ ಹಬ್ಬವಾಗಿದೆ. ಪ್ರಶ್ನೆ ನಾಲ್ಕು, ಕುಟುಕು. ಕುಟುಕುವುದು ಚೇಳಿನ ಸ್ವಭಾವವಾಗಿದೆ. ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ನೀವು ಹೋದ ಮರುದಿನ ಪದ್ಯದಲ್ಲಿ ಪ್ರಸ್ತುತ ಕವಿತೆಯಲ್ಲಿ ದೀನ ದಲಿತರ ಕಷ್ಟಕರ ಬದುಕನ್ನು ಕವಿಗಳು ವ್ಯಕ್ತಪಡಿಸಿದ್ದಾರೆ. ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರ ಮರಣದ ನಂತರ ದೀನ ದಲಿತರ ಬಾಳು ತುಂಬ ಕಷ್ಟಕರವಾಗಿದೆ ಎಂದು ಕವಿ ಹೇಳುತ್ತಾರೆ. ಅಂಬೇಡ್ಕರ್ ಥರ ದುಡಿಯುವವರು, ಕಳಕಳಿ ಪಡುವವರು ತೀರಾ ಕಡಿಮೆ. ಅಂಥವರು ಇನ್ನೂವರೆಗೂ ಹುಟ್ಟಿ ಬರಲಿಲ್ಲ. ಸಮಾಜದಲ್ಲಿ ಮೇಲ್ವರ್ಗದವರು ದಬ್ಬಾಳಿಕೆ ಹೆಚ್ಚಾಗಿದೆ. ಅಧಿಕಾರಶಾಹಿಗಳು ತಮ್ಮ ಬೂಟುಗಾಲಿನ ಶಬ್ದದಿಂದ ದರ್ಪವನ್ನು ಮೆರೆಯುತ್ತಿದ್ದಾರೆ. ಹೆಸರಿಗೆ ಮಾತ್ರ ನಮಗೆ ಸ್ವಾತಂತ್ರ್ಯ ದೊರಕಿದೆ, ಆದರೆ ನಾವು ಈಗಲೂ ಅಸ್ವತಂತ್ರರು.
ದಲಿತರಿಗೆ ಕೈ, ಕಾಲು, ಕಿವಿ, ಮೂಗು, ಮನಸ್ಸು, ತಲೆ, ಕಣ್ಣುಗಳಿದ್ದರೂ ಜೀವನ ಬರಡು ಗಿಡದಂತೆ ನೋವುಗಳೇ ತುಂಬಿದೆ. ಸಮಾಜದ ಮೇಲ್ವರ್ಗದವರು ದೀನದಲಿತರ ಬಾಳಿನಲ್ಲಿ ಅನೇಕ ಅಡೆತಡೆಗಳನ್ನು ತಂದೊಡ್ಡಿದ್ದಾರೆ. ಹೆಚ್ಚಿಗೆ ಮಾತನಾಡಿದರೆ ಹಗಲು ಹೊತ್ತಿನ ಹೊತ್ತಲ್ಲಿ ಹೊಡೆಯುತ್ತಾರೆ. ದಲಿತರ ತಾಳ್ಮೆಗೂ ಒಂದು ಮಿತಿ ಇದೆ. ಎಲ್ಲಿಯವರೆಗೆ ತಾಳುತ್ತಾರೆ? ತಾಳಿ ತಾಳಿ ಕೊನೆಗೊಂದು ದಿನ ಚೇಳಿನಂತೆ ಕುಟುಕುತ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒದ್ದಾಡಿ ಜಾರಿಗೆ ತಂದ ಕಾನೂನುಗಳನ್ನು ಕಾನೂನುಗಳಿಂದ ತಮ್ಮ ಬಾಳು ಇಷ್ಟರ ಮಟ್ಟಿಗಾದರೂ ಸುಧಾರಣೆಯಾಗಿದೆ ಎಂದು ಕವಿ ಹೇಳುತ್ತಾರೆ. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ನೀ ಹೋದ ಮರುದಿನ ಮೊದಲಂಗೆ ನಮ್ಮ ಬದುಕು ಆಗ್ಯಾದೋ ಬಾಬಾ ಸಾಹೇಬ್, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ. ನೀ ಹೋದ ಮರುದಿನ. ಕೈಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು ಕಳಕೊಂಡ ಬರಡು ಗಿಡ ನಾವು, ಮೈತುಂಬ ಮನತುಂಬ ಸಿಕ್ಕವರ ಮುಖಮುದ್ರೆ, ಚೀರಾಟ ಹಾರಾಟ ಸಾವು ನೀ ಹೋದ ಮರುದಿನ. ಆತ್ಮೀಯರೇ, ಇದಾಗಿತ್ತು ಪದ್ಯಭಾಗ ಮೂರು ನೀ ಹೋದ ಮರುದಿನ ಪದ್ಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.